ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ jayasimha musuri ಹಾಗೂ ಕೆ ಎಂ ವೀರೇಶ್. chitraloka ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿ. ಇವತ್ತಿನ ದಿವಸ ನಾನು ಬೆಂಗಳೂರು ನಗರದ ದೊಡ್ಡ ಆಲದ ಮರದ ರಸ್ತೆಯಲ್ಲಿರ್ತಕ್ಕಂಥ ರಾಮೋಹಳ್ಳಿ, ರಾಮೋಹಳ್ಳಿಯಿಂದ ಒಳಗೆ ಬಂದರೆ ಕೇತನಹಳ್ಳಿ ಅಂತ ಹೇಳಿ ಒಂದು ಮನೆಗೆ, ಶೂಟಿಂಗ್ ಮನೆಗೆ ಬಂದಿದ್ದೀನಿ. ಈ ಶೂಟಿಂಗ್ ಮನೆ ವೈಶಿಷ್ಟ್ಯ ಏನಂದರೆ, ಸುಮಾರು ಒಂದು ನಾಲ್ಕು ದ್ವಾರಗಳಿದ್ದಾವೆ. ಸುಮಾರು ನಾಲ್ಕು ದ್ವಾರಗಳಿದ್ದಾವೆ, ಒಂದು ಆರು ರೂಮ್ಗಳಿದ್ದಾವೆ, ಒಂದು ಮಾಡಿಫೈಡ್ ತೊಟ್ಟಿ ಮನೆ, ಒಂದು ಸಣ್ಣ ಸ್ವಿಮ್ಮಿಂಗ್ ಪೂಲು, ಗಾರ್ಡನ್ನು, ಪ್ರತಿಯೊಂದು ಈ ಮನೆ ಒಳಗಿದೆ. ಮನೆಯಲ್ಲಿ ಏನೇನು ವಿಶೇಷತೆಗಳಿದ್ದಾವೆ ಎಲ್ಲನೂ ನಾನು ನಿಮಗೆ ಒಳಗೆ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಹಾಗೂ ಮನೆ ಮಾಲೀಕರಾದಂಥ ಅಡ್ವೊಕೇಟ್ ಸರಸ್ವತಿಯವರು ಕೂಡ ಇದ್ದಾರೆ, ಅವ್ರನ್ನೂ ನಿಮ್ಮ ಜ ಜೊತೆನಲ್ಲಿ ಮಾತಾಡಿಸ್ತೀನಿ. ಮನೆ ವೈಶಿಷ್ಟ್ಯಗಳು ಏನೇನಿದ್ದಾವೆ ಎಲ್ಲ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಹೋಗೋಣ. ಸ್ನೇಹಿತರೆ, ಮನೆ ಒಳಗೆ ಬರ್ತಿದ್ದಾಗೆ ಇಲ್ಲಿ ಒಂದು ಸಣ್ಣ ಸ್ವಿಮ್ಮಿಂಗ್ ಪೂಲ್ ಇದೆ. ಈಗ ಸದ್ಯಕ್ಕೆ ಅವರು ನೀರನ್ನ ತೆಗೆದಿದ್ದಾರೆ. ಯಾವತ್ತು ಶೂಟಿಂಗ್ ಇರುತ್ತೆ ಅವತ್ತಿನ ದಿವಸ ಈ ಸ್ವಿಮ್ಮಿಂಗ್ ಪೂಲ್ ಬೇಕು ಅಂದರೆ ನೀರನ್ನ ತುಂಬಿಸಿ ಕೊಡ್ತಾರೆ. ನಾ ಹೇಳಿದ್ನಲ್ಲ, ಈ ಮನೆಯಲ್ಲಿ ಸಾಕಷ್ಟು ವೈಶಿಷ್ಟ್ಯಗಳಿದಾವೆ. ಸಿಮೆಂಟಲ್ಲಿ ಕಟ್ಟಿರತಕ್ಕಂಥದ್ದು ಒಂದು ಸಣ್ಣ ತೊಟ್ಟಿ ಮನೆ ಥರದ್ದು ಒಂದು ಹಾಲ್ ಕೂಡ ಇದೆ, ಎಲ್ಲವೂ ಇದಾವೆ. ಇದು ಒಂದು ಸಣ್ಣ ಸ್ವಿಮ್ಮಿಂಗ್ ಪೂಲು. ಹಾಗೂ ನಾವು ಯಾವುದಾದ್ರೂ ಒಂದು ತೋಟದಲ್ಲಿ ಚಿತ್ರೀಕರಣ ಮಾಡಬೇಕು ಅಥವಾ ತೋಟದ ಮನೆ ಥರ ಕಾಣಬೇಕು ಅಂದಾಗ ನಾವಿಂಥ ಜಾಗಕ್ಕೆ ಬಂದು ಚಿತ್ರೀಕರಣ ಮಾಡೋದಕ್ಕೆ ಎಲ್ಲ ಅನುಕೂಲತೆಗಳನ್ನು ಮಾಡಿಕೊಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಈ ಸ್ವಿಮ್ಮಿಂಗ್ ಪೂಲ್ ನೋಡಿ ಆಯ್ತು, ಮನೆ ಒಳಗಡೆ ಹೋಗೋಣ ನಾವು. ಬನ್ನಿ ಸ್ನೇಹಿತರೆ, ಮನೆ ಒಳಗೆಲ್ಲ ಏನ್ ಸುತ್ತಲೂ ಏನೇನಿದೆ ಎಲ್ಲ ನೋಡೋಣ. ಇವರು ಮನೆ ಮಾಲೀಕರು ಅಡ್ವೊಕೇಟು ಸರಸ್ವತಿ ಅಂತ ಹೇಳ್ಬಿಟ್ಟು.
ಹ. ಹ.
ಮೇಡಮ್, ಈ ಮನೆಯಲ್ಲಿ ಏನೇನು ವಿಶೇಷತೆಗಳಿದೆ ಚಿತ್ರೀಕರಣಕ್ಕೆ ದಯವಿಟ್ಟು ತಾವೇ ನಮ್ಗೆ ಎಕ್ಸ್ಪ್ಲೈನ್ ಮಾಡಬೇಕು.
ಹ.
ಬನ್ನಿ ಮೇಡಮ್, ನಮ್ಮ ವೀಕ್ಷಕರಿಗೆ ಈ ಮನೆ ವಿಶೇಷತೆಗಳನ್ನ ಎಕ್ಸ್ಪ್ಲೈನ್ ಮಾಡಿ.
ಮೊದಲನೇದಾಗಿ ಈ ಮನೆ ಆ ತುಂಬಾ ವಿಸ್ತಾರವಾಗಿದೆ.
ಹ್ಮ್
ಇಪ್ಪತ್ ಬಾತ್ರೂಮ್ ಸೇರಿ ಇಪ್ಪತ್ನಾಲ್ಕು ರೂಮ್ ಇದೆ. ವಿಶಾಲವಾದ ಹಾಲ್ ಇದೆ, ತೊಟ್ಟಿ ಮನೆ ಇದೆ, ಮಂಗಳೂರು ಕಲ್ಲಿಂದ ಕಟ್ಟಿದೀನಿ.
ಹ್ಮ್ ಮೇಡಮ್, ಈ ಮನೆನ ತೊಟ್ಟಿ ಮನೆ ಅಂತ ನೀವು ಹೇಳಿದ್ರಿ, ಅದು ಯಾವ ರೀತಿ ಕಟ್ಟಿದ್ದೀರಾ ಅಂತ ಹೇಳಿ ನೀವು ತೋರಿಸ್ಕೊಡಿ ಮೇಡಮ್.
ಹೌದು,
ಬನ್ನಿ ಮೇಡಮ್.
ಇದೆ ನೋಡಿ, ನಾಲ್ಕು ಕಂಬಗಳು ಹಾಕಿದೀನಿ ಇಲ್ಲಿ.
ಹ್ಮ್ ಅದೇ ಈ ಇದು ಇಲ್ಲೊಂದು, ಅಲ್ಲಿ ಅಲ್ಲಿ ನಾಲ್ಕು ಪಿಲ್ಲರ್ಸ್ ಇದೆ.
ಹಾ ಆ, ಆಮೇಲೆ ಮೇಲ್ಗಡೆ ಹಂಚುಗಳು ಹಾಕಿದೀನಿ, ಒಂದು ಡಿಸೈನ್ ಕೊಟ್ಟಿದೀನಿ.
ಹಾ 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 ಹ್ಮ್
ಮಳೆ ನೀರ್ ಬಂದ್ರು ಕೂಡ ಹೊರಗಡೆ ಹೋಗೋ ತರ ಇದೆ, ಯಾವ ತರದಲ್ಲೂ ತೊಂದರೆ ಇಲ್ಲ.
ಹ್ಮ್ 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 ಹ್ಮ್
ಮತ್ತೆ ವಿಸ್ತೀರ್ಣವಾಗಿದೆ ತೊಟ್ಟಿ ಮನೆಯಲ್ಲೂ ತುಂಬಾ. ಯಾವುದೇ ಕ್ಯಾಮರಾ ಇಟ್ಕೊಂಡು ಎಷ್ಟು ಒಂದು ಒಂದ್ ಸಲಕ್ಕೆ ಐವತ್ತು ಜನ ಒಳಗ್ ಬಂದ್ರುನು ಯಾವುದು ರಶ್ ಆಗೋ ತರ ಇದೆ.
ಹ್ಮ್ ನೋಡಿ ಸ್ನೇಹಿತರೆ, ತೊಟ್ಟಿ ಮನೆ ಅಂದ್ರೆ ಯೂಶಲಿ ನಾವೇನ್ ಮಾಡ್ತೀವಿ, ಈ ಹಳೆ ಕಾಲದ ಕಂಬದ ಮನೆಗಳನ್ನ ನಾವು ತೊಟ್ಟಿ ಮನೆ ಅಂತ ಕರೆದು ಪ್ರಾಕ್ಟೀಸ್ ಇರ್ತದೆ. ಮೇಡಮ್ ಅವರು ಒಂದು ಹೊಸದಾಗಿ ಮಾಡಿಫೈ ಆಗಿ ಒಂದು ಪಿಲ್ಲರ್ಸ್ ಕಟ್ಬಿಟ್ಟು ಇದನ್ನ ತೊಟ್ಟಿ ಮನೆ ತರ ಕನ್ವರ್ಷನ್ ಮಾಡಿದ್ದಾರೆ. ಇದೊಂದು ಹಾಲ್ ಇದೆ. ಇಲ್ಲಿಂದ ಹಾಗೆ ನಾವು ಅಲ್ಲಿ ಒಳಗಡೆ ಹೋಯ್ತು ಅಂದ್ರೆ ಈ ಮನೆಗೆ ಸಂಬಂಧಪಟ್ಟಿದ್ ಒಂದು ವಿಸ್ತಾರವಾದ ಹಾಲ್ ಇದೆ, ತೋರಿಸ್ತೀನಿ ಬನ್ನಿ. ನೋಡ್ರಿ ಮೇಡಮ್. ಮೇಡಮ್, ಇದು ಟೋಟಲ್ ಹಾಲು ಎಷ್ಟು ವಿಸ್ತರಣೆ ಇದೆ?
ಈ ಹಾಲು ಒಂದೇ ನಾನೂರು ಸ್ಕ್ವೇರ್ ಫೀಟ್ ಇದೆ.
ಇದು ಫೋರ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಒಂದು ದೊಡ್ಡದು ಹಾಲ್ ಕಟ್ಟಿದ್ದಾರೆ. ಬಟ್ ಒಂದು ವಿಶೇಷತೆ ಏನಂದ್ರೆ ಈ ಹಾಲಲ್ಲಿ ನಮ್ಗೆ ಶೂಟಿಂಗ್ ಮಾಡೋರಿಗೆ ವರ್ಕಿಂಗ್ ಸ್ಪೇಸ್ ತುಂಬಾ ಅಂದ್ರೆ ತುಂಬಾ ದೊಡ್ಡದಾಗಿದೆ, ಚೆನ್ನಾಗೂ ಇದೆ. ಸೊ ಒಳ್ಳೆ ಸೋಫಾ ಸೆಟ್ ಹಾಕಿದ್ದಾರೆ. ಹಾಗೆ ನೋಡಿ, ಇಲ್ಲಿಂದ ಬಲಗಡೆ ಹೋಯ್ತು ಅಂದ್ರೆ ಒಂದು ದೇವ್ರ ಮನೆ ಕೂಡ ಕಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಒಂದು ದೇವ್ರ ಮನೆ ಕಟ್ಟಿದ್ದಾರೆ, ಒಂದು ಸಣ್ಣ ಗಣಪತಿ ವಿಗ್ರಹ ಇಟ್ಟಿದ್ದಾರೆ. ಮುಂದಕ್ಕೆ ಚಿತ್ರೀಕರಣ ಮಾಡ್ಕೊಳ್ಳೋರ್ಗೆ ಅನುಕೂಲವಾಗಿ ಏನು ಬೇಕಾದ್ರೂ ಇಲ್ಲಿ ಇಟ್ಕೋಬಹುದು. ಒಂದು ದೇವ್ರ ಮನೆನೂ ಕಟ್ಟಿದ್ದಾರೆ. ಹಾಗೆ ಮುಂದೆ ಬಂತು ಅಂದ್ರೆ ಮೇಡಮ್ ಒಂಚೂರು ಬೆಡ್ರೂಮ್ ಎಷ್ಟಿದೆ, ಎಲ್ಲೆಲ್ಲಿದೆ ಅನ್ನೋದನ್ನ ಒಂಚೂರು ತೋರ್ಸ್ಕೊಡಿ ಮೇಡಮ್.
ಬೆಡ್ರೂಮ್ ಮಾಸ್ಟರ್ ಬೆಡ್ರೂಮೇ, ಸ್ಕ್ವೇರ್ ಫೀಟು ನೆನಪಿಲ್ಲ.
ಹ್ಮ್ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಆ ವಾಕ್ಮೇಟ್ ಬಾತ್ರೂಮ್ ಮಾಡಿದೀನಿ.
ಹ್ಮ್
ಅಂದ್ರೆ ಡ್ರೆಸ್ ಮಾಡ್ಕೊಳಕ್ಕೆ ಯಾರಿಗೂ ತೊಂದರೆ ಆಗದಂಗೆ.
ಹ್ಮ್
ಇಲ್ಲಿ ರೂಮಲ್ಲಿ ಜನ ಇದ್ರೂನು ಒಳಗಡೆ ಬಾತ್ರೂಮ್ ಅಲ್ಲಿ ಆ ನೀವು ಡ್ರೆಸ್ ಮಾಡ್ಕೊಂಡು ಬರೋ ಫೆಸಿಲಿಟಿ ಮಾಡಿದೀನಿ.
ಓಕೆ, ಇಲ್ಲಿ ವಾರ್ಡ್ರೋಬ್ ಎಲ್ಲ ಮಾಡಿಟ್ಟಿದ್ದಾರೆ. ಒಂದು ಡ್ರೆಸ್ಸಿಂಗ್ ತರ ಇದು ರೂಮು, ಒಳಗಡೆ ಒಂದು ವಾಶ್ ರೂಮ್ ಇದೆ. ಇದು ಒಂದು ಬೆಡ್ರೂಮ್ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ವಿಸ್ತಾರವಾದ ಬೆಡ್ರೂಮ್ ಇದೆ. ಇಲ್ಲಿ ಹೀಗೆ ಬಂತು ಅಂದ್ರೆ ಒಂದು ಕಿಚನ್ ಇದೆ ಇಲ್ಲಿ.
Kitchen cum dining,
so madam ಹೇಳಿದಾಗೆ ಇಲ್ಲಿ ಕಿಚನ್ ಕಮ್ ಡೈನಿಂಗ್ ಇದೆ. ಬನ್ನಿ ಸ್ನೇಹಿತರೆ, ಅಂದ್ರೆ ಇದು ಒಂದು ಲೇಟೆಸ್ಟ್ ಪ್ಯಾಟರ್ನ್ ಕಿಚನ್ ಕಟ್ಟಿದ್ದಾರೆ. ಎಲ್ಲ ವಿತ್ ಗ್ಯಾಸ್ ಇದೆ.
ಗ್ಯಾಸು ವಿತ್ ಗ್ಯಾಸ್ ಇದೆ.
ಅಂದ್ರೆ ಚಿತ್ರೀಕರಣ ಬರೋರು ಯಾರು ಅಡಿಗೆ ಮಾಡ್ಕೊಳ್ಳೋದಿಲ್ಲ.
ಅಲ್ಲ,
ಸಮಯ ಸಂದರ್ಭ ಸಿಚುಯೇಷನ್ ಬೇಕು ಅಂದ್ರೆ ಗ್ಯಾಸ್ ಸ್ಟವ್ ಹಚ್ಬೇಕು ಅಂದ್ರೆ ಹಚ್ಕೊಳ್ಳೋ ಅಷ್ಟು
ಫುಲ್ ಫುಲ್ ಗ್ಯಾಸ್ ಇಟ್ಟಿದ್ದೀನಿ. ಇದಕ್ಕೆ ಡಬ್ಬಗಳು ಸಾಸು
ಎಲ್ಲ ಅದೇ ನಮ್ಗೆ ಸೆಟ್ಗೆ ಅಟ್ಮಾಸ್ಫಿಯರ್ ಏನ್ ಬೇಕೋ ಎಲ್ಲ ಅನುಕೂಲತೆ ಮಾಡ್ಕೊಟ್ಟಿದ್ದಾರೆ.
ಇದೆ. ಟೀ ಏನಾದ್ರೂ ಮಾಡ್ಕೊಳಕ್ಕೂ.
ನಾಲ್ಕು ಜನ ಕೂತ್ಕೊಳ್ಳೋಷ್ಟು ಒಂದು ಸಣ್ಣ ಡೈನಿಂಗ್ ಟೇಬಲ್ ಇಟ್ಟಿದ್ದಾರೆ. ಇಲ್ಲಿ ಹಾಗೆ ಬಂತು ಅಂದ್ರೆ ಈ ಕಡೆ ಒಂದು ಬೆಡ್ರೂಮ್ ಇದೆ. ಬನ್ನಿ ಸ್ನೇಹಿತರೆ. ಮೇಡಮ್ ಆವಾಗಲೇ ತೋರಿಸ್ದಾಗೆ ಇದೊಂದು ಬೆಡ್ರೂಮು. ಅಲ್ಲಿ ಕೂಡ ಒಂದು ಡ್ರೆಸ್ ಚೇಂಜಸ್ಗೆ ಅದಕ್ಕೆ ಇದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಲ್ಲೊಂದು ವಾರ್ಡ್ರೋಬ್ ಇಟ್ಟಿದ್ದಾರೆ.
ಹೀರೋಯಿನ್ಗೆ ಮೇಕಪ್ ರೂಮು ಮಾಡಿದೀನಿ ಒಂದು.
ಹೀರೋಯಿನ್ ಮಾತ್ರ ಮೇಕಪ್ ರೂಮ್.
ಹೀರೋಯಿನ್ ಹೀರೋ ಇಬ್ರಿಗೂ ಇಬ್ರಿಗೂ ಇದೆ.
<laughs> ಬನ್ನಿ ಸ್ನೇಹಿತರೆ, ಇನ್ನು ಮಾಡಿ ಮೇಲೆ ಸಾಕಷ್ಟು ಇದಾವೆ, ಮಾಡಿ ಮೇಲೆ ಹೋಗೋಣ.
ಇಲ್ಲೊಂದು ರೂಮ್ ನೋಡ್ಬಿಡ್ಲಿ,
ಎಲ್ಲಿ ಮೇಡಮ್?
ಇಲ್ಲೇ ಇದೆಲ್ಲ ಕಾರ್ನರ್
ಹಾ, ಅದೇ ನೀವು ಅದು ಮೇಕಪ್ ಹೇಳಿದ್ರಲ್ಲ, ಅದು ಸ್ಮಾಲ್ ಬೆಡ್ರೂಮ್ ಅದು.
ಮೇಕಪ್. ಈ ಎಲ್ಲದಕ್ಕೂ ಅಟ್ಯಾಚ್ ಬಾತ್ರೂಮ್ ಇದೆ, ಕಾಮನು ಇದೆ.
ಇರ್ಲಿ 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 ಇರ್ಲಿ. ಓಕೆ,
ಇದು ಒಂದು ಡ್ರೆಸ್ಸಿಂಗ್ ರೂಮು, ಅಟ್ಯಾಚ್ ಬಾತ್ರೂಮ್.
ಅದೇ ಇದು ಏನಂದ್ರೆ ಆರ್ಟಿಸ್ಟ್ಗಳು ಸಾಮಾನ್ಯವಾಗಿ ಶೂಟಿಂಗ್ ಅಲ್ಲಿ ಸ್ಟ್ರೈನ್ ಆದಾಗ ಅವ್ರಿಗೆ ಏನಾರ ಶೂಟಿಂಗ್ ಗ್ಯಾಪ್ ಇದ್ದಾಗ ರೆಸ್ಟ್ ತಗೊಳಕ್ಕೆ ಅಂತ ಒಂದು ಬೆಡ್ರೂಮ್ ಮಾಡ್ಕೊಟ್ಟಿದ್ದಾರೆ.
ಹಾ
ಹಾಗೆ ಮೇಲ್ಗಡೆ ಹೋಗೋಣ ಬನ್ನಿ ಸ್ನೇಹಿತರೆ. ಮಾಡಿ ಮೇಲೆ ಇನ್ನೂ ಸಾಕಷ್ಟು ವಿಶೇಷತೆಗಳಿದೆ. ಅಲ್ಲಿ ನಾಲ್ಕು ದ್ವಾರ ಇದೆ ಅಲ್ವಾ ಮೇಡಮ್? ಅಲ್ಲಿ ನಾಲ್ಕು ಬೆಡ್ರೂಮ್ಗೂ ನಾಲ್ಕು ದ್ವಾರ ಮಾಡಿದೀರಾ.
ಹೌದು ಹೌದು,
ಹ್ಮ್
ವಾಸ್ತು ಪ್ರಕಾರ ನಾಲ್ಕು ಮಾಡಿ.
ಎಲ್ ಎಲ್ಲ ವಾಸ್ತು ಪ್ರಕಾರನೇ ಇದೆ ಮನೆ. ಯಾಕೆಂದ್ರೆ ಶೂಟಿಂಗ್ ಇಲ್ಲ ಅಂದ್ರೂನು ನಾವು ಮನೆ ಓನರ್ ಆಗಿದ್ರಿಂದ ನಮ್ಗೂ ವಾಸ್ತು ಬೇಕಲ್ಲ, ಅದಕ್ಕೆ ವಾಸ್ತು ಪ್ರಕಾರನೇ ಎಲ್ಲವನ್ನೂ ಮಾಡಿದೀನಿ.
ಹಾ, ಕರೆಕ್ಟ್ ಕರೆಕ್ಟ್. ಇಲ್ಲಿ ಮಾಡಿ ಮೇಲೆ ಬಂತು ಅಂದ್ರೆ ಒಂದು ವಿಸ್ತಾರವಾದ ಪ್ಯಾಸೇಜು, ಆ ಕಡೆ ಉಯ್ಯಾಲೆ ಒಂದು ಚೇರ್ ಹಾಕಿದ್ದಾರೆ, ಮತ್ತೆ ಇಲ್ಲಿ ಆರ್ಚ್ ತರ ಏನೋ ಒಂದು ಮಾಡಿದ್ದಾರೆ.
ಎರಡು ಅಟ್ಟು ಅಟ್ಟ ಅಟ್ಟು ತರ
ಆಮೇಲೆ ನಾವು ಅಲ್ಲಿ ಕೆಳಗಡೆ ತೊಟ್ಟಿ ಮನೆ ತೋರ್ಸಿದ್ವಲ್ಲ, ನೀರ್ ಬೀಳುತ್ತೆ ಅಂತ, ಅದೇ ಈ ಸ್ಥಳ. ಮಳೆ ಬಂದ್ರು ಆ ನೀರ್ ಕೂಡ ಕೆಳಗಡೆ ತೊಟ್ಟಿ ಜಾಗಕ್ಕೆ ಸೇರಿ ಅದರಿಂದ ಆಚೆ ಹೋಗುತ್ತೆ.
ಔಟ್ ಸೈಡ್
ಹಾಗೆ ಒಳಗಡೆ ಹೋಗೋಣ ಬನ್ನಿ ಸ್ನೇಹಿತರೆ. ಮಾಡಿ ಮೇಲೆ ಏನ್ ಬಂದಿದೀವಿ ಅಂತ ಇಲ್ಲಿ ತೋರಿಸ್ತೀನಿ ನೋಡಿ. ಮಾಡಿ ಮೇಲೆ ಬಂತು ಅಂದ್ರೆ ಇದು ಒಂದು, ಇದನ್ನೇ ನಾವು ಇಂಡಿವಿಜುವಲ್ ಆಗಿ ಇನ್ನೂ ಒಂದು ಮನೆ ಮಾಡ್ಕೋಬಹುದು.
ಹಾಲ್.
ನಾನು ಪ್ರತಿ ಎಪಿಸೋಡ್ಸ್ ಅಲ್ಲೂ ಹೇಳ್ತಾ ಇರ್ತೀನಿ, ಯಾವುದೇ ಮನೆಗೆ ಹೋದ್ರೂ ಅಲ್ಲಿ ಮೇಲೆ ಕೆಳಗಡೆ ನಮ್ಗೆ ಅನುಕೂಲಕರವಾಗಿ ಸಿಕ್ತು ಅಂದ್ರೆ ನಾವು ಎರಡೆರಡು ಮನೆಯನ್ನ ಶೂಟಿಂಗ್ ತರ ನಾವು ತೋರ್ಸ್ಕೋಬಹುದು.
ಹ್ಮ್
ಹೀಗೆ ಒಬ್ಬ ಬಂದ್ರೆ, ಒಳಗಡೆ ಬಂದ್ರೆ ನೋಡಿ, ಈ ಮನೆಯಲ್ಲಿ ವಿಶೇಷ ಏನಂದ್ರೆ ಕೆಲವು ಪೋರ್ಷನ್ ಎಲ್ಲ ಇವರು ಈ ಮಂಗಳೂರು ಟೈಲ್ಸ್ ಹಾಕಿ ವಾಲ್ ನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ.
ಸ್ವಲ್ಪ ವಿಲೇಜ್ ಲುಕ್ ಬರ್ಲಿ ಅಂತ.
ವಿಲೇಜ್ ಲುಕ್ ಬರ್ತಕ್ಕಂಥದಕ್ಕೆ ಅದಕ್ಕೆ ಇದಕ್ಕೆ ಎಲ್ಲದಕ್ಕೂ ಇರ್ಲಿ ಅಂತ ಹೇಳಿ ವಾಲ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಆಮೇಲೆ ಹೀಗೆ ಬಂತು ಅಂದ್ರೆ ಇಲ್ಲಿ ಒಂದು ಬೆಡ್ರೂಮ್ ಇದೆ. ಈ ಬೆಡ್ರೂಮಿನ ವಿಶೇಷತೆ ಏನಂದ್ರೆ ಎರಡು ಕಡೆ ಎಂಟ್ರೆನ್ಸ್ ಇದೆ. ಇದಕ್ಕೆ ಎರಡು ಕಡೆ ಎಂಟ್ರೆನ್ಸ್ ಇದೆ. ಅಲ್ಲಿ ನಾನು ಆಗ್ಲೇ ಅಲ್ಲಿ ನಿಮ್ಗೆ ಅಲ್ಲೊಂದು ಕಾರಿಡಾರ್ ತೋರಿಸ್ದೆ. ಹಾಗೆ ಈ ಬೆಡ್ರೂಮ್ ಇಂದ ಆಚೆನೂ ನಾವು ತೋರಿಸ್ತು ಅಂದ್ರೆ ಇಲ್ಲಿಂದ ಒಂದು ವಿಡ್ತ್ ಕಾರಿಡಾರ್ ಸಿಕ್ಕತ್ತೆ. ಅಂದ್ರೆ ಎಲ್ಲಾ ರೂಮಲ್ಲೂ ಇದೇ ರೀತಿ ಅವ್ರು ಕಾರಿಡಾರ್ ಮಾಡಿದ್ದಾರೆ. ನಾವ್ ಇಲ್ಲಿಂದ ಆಚೆ ಬಂದ್ರೆ ನಾನು ನಿಮ್ಗೆ ಅವಾಗಲೇ ಉಯ್ಯಾಲೆ ಪೋರ್ಷನ್ ತೋರ್ಸಿದ್ನಲ್ಲ, ಆ ಜಾಗಕ್ಕೆ ಡೈರೆಕ್ಟ್ ಆಗಿ ಇಲ್ಲಿಂದ ಹೋಗ್ಬೋದು ನಾವು. ಸ್ನೇಹಿತರೆ, ಹಾಗೆ ಒಳಗಡೆ ಹೋಗೋಣ ಬನ್ನಿ, ಇಲ್ಲಿಂದನೇ ಒಳಗಡೆ ಹೋಗೋಣ.
ಹೀಗೆ ಬಂತು ಅಂದ್ರೆ ಇಲ್ಲಿ ಮಾಡಿ ಮೇಲೆ ಕೂಡ ಇವರೊಂದು ಕಿಚನ್ ಸೆಟಪ್ ಮಾಡಿ ಇಟ್ಟಿದ್ದಾರೆ. ಅಂದ್ರೆ ಇವ್ರು ಕಟ್ಟಿರೋದೇ ಶೂಟಿಂಗ್ ವಿಚಾರವಾಗಿ ನೋಡ್ಕೊಂಡು ಕಟ್ಟಿದ್ದಾರೆ ಮೇಡಮ್ ಅವರು. ಶೂಟಿಂಗ್ ಕೊಡ್ಲೇಬೇಕು ಅಂತ ಹೇಳಿ ಕಟ್ಟಿರೋದು. ಮಾಡಿ ಮೇಲೂ ಒಂದು ಸಣ್ಣ ಕಿಚನ್ ಸೆಟಪ್ ಇದೆ. ಈ ಕಿಚನ್ ಸೆಟಪ್ ಇಂದ ನಾವು ಆಚೆ ಹೋದ್ರು ಕೂಡ ನೀವು ಅಲ್ಲೇನ್ ಕಾರಿಡಾರ್ ನೋಡಿದ್ರಲ್ಲ ಅದೇ ತರ ಇಲ್ಲಿಂದ ಒಂದು ಡೋರ್ ಇದೆ, ಇಲ್ಲೂ ಒಂದು ಹೊರಗಡೆ ಕಾರಿಡಾರ್ ಇದೆ. ಹಾಗೆ ಒಳಗಡೆ ಬಂತು ಅಂದ್ರೆ ಇಲ್ಲೂ ಒಂದಷ್ಟು ಎರಡು ಬೆಡ್ರೂಮ್ಗಳಿದಾವೆ, ಬನ್ನಿ ತೋರಿಸ್ತೀನಿ.
ಇದನ್ನ ಮಂಗಳೂರು ಕಲ್ಲಲ್ಲೇ ಮಾಡಿದ್ದೀನಿ.
ಇದು ಫುಲ್ ಮಂಗಳೂರು ಟೈಲ್ಸ್ ಅಲ್ಲೇ ಕಟ್ಟಿದಾರಂತೆ. ಈ ಕಡೆ ವಾಲು ಆ ಕಡೆ ವಾಲು ಎಲ್ಲವೂ ಮಂಗಳೂರು ಟೈಲ್ಸ್ ಅಲ್ಲಿ ಕಟ್ಟಿ ಈ ಕಡೆ ಸೈಡು ಫುಲ್ ವಾರ್ಡ್ರೋಬ್ ಕಟ್ಟಿದ್ದಾರೆ, ವಾರ್ಡ್ರೋಬ್ ಕಟ್ಟಿದ್ದಾರೆ. ಪಕ್ಕದಲ್ಲಿ ಇನ್ನೂ ಒಂದು ಇದನ್ನ ತೋರಿಸ್ತೀನಿ ರೂಮು. ಅಲ್ಲಿಂದ ನಾವು ಎಕ್ಸ್ಟೀರಿಯರ್ ಕೂಡ ಹೋಗ್ಬೋದು ನಾವು. ಇಷ್ಟು ಈ ಮನೆಯಲ್ಲಿ ವಿಶೇಷವಾಗಿದೆ. ಇನ್ನು ಕೆಳಗಡೆ ಗಾರ್ಡನ್ ನಾನು ನಿಮಗೆ ಕರ್ಕೊಂಡು ಹೋಗಿ ತೋರಿಸ್ತೀನಿ.
ಏ ಮೇಲೆ ಒಂದು ರೂಮ್ ಇದೆ.
ಮೇಲೆ ಒಂದು ರೂಮ್ ಇದೆ ಮೇಡಮ್, ಹೋಗೋಣ ಅಲ್ಲಿಗೆ.
ಹೌದು. ಹಾ, ಇದು ಇದರಿಂದ ಹೋಗೋಣ.
ಯಾವ್ದ್ರಿಂದ ಹೀಗೆ ಹೋಗ್ಬೋದಾ?
ಇಲ್ಲಿ ಇಲ್ಲಿ ಹೋಗ್ಬೋದು ಬನ್ನಿ. ಹಾ,
ಬನ್ನಿ ಸ್ನೇಹಿತರೆ, ನೋಡಿ ಮೇಡಮ್ ಅವ್ರು ನಮ್ಗೆ ಗೈಡ್ ಮಾಡ್ತಾ ಇದ್ದಾರೆ.
ಇಲ್ಲೊಂದು ಬೆಡ್ರೂಮ್ ಇದೆ,
ಇಲ್ಲಿ ಒಂದು ಬೆಡ್ರೂಮ್ ಇದೆ. ಸೊ ಇದೊಂದು ಬೆಡ್ರೂಮು. ಈ ಬೆಡ್ರೂಮ್ ಇಂದ ನಾವು ಆಚೆಗೆ ಹೋಯ್ತು ಅಂದ್ರ ನೋಡಿ, ಇದು ಫುಲ್ಲು ಇಲ್ಲಿ ಒಂದು ಇಷ್ಟು ದೊಡ್ಡ ಸ್ಪೇಸ್ ಬಿಟ್ಟಿದ್ದಾರೆ. ನಮ್ಮ ಚಿತ್ರೀಕರಣಕ್ಕೆ ಬಂದವ್ರಿಗೆ ಊಟ ತಿಂಡಿಗೆ ಪ್ರತಿಯೊಂದಕ್ಕೂ ಅನುಕೂಲ ಆಗುತ್ತೆ.
ಅದಕ್ಕೆ ಸಪ್ರೇಟ್ ಆಗಿ ಇದೆ.
ಇಲ್ಲಿ ಮೇಲ್ಗಡೆ ಹೋದ್ರೆ ಇಲ್ಲಿ ಒಂದು ಬೆಡ್ರೂಮ್ ಇದೆಯಂತೆ. ಈಗ ಸಾಮಾನ್ಯವಾಗಿ ಹಾಸ್ಟೆಲ್ಗಳು ಅಟ್ಮಾಸ್ಫಿಯರ್ ನಾವೇನಾರ ಸೀನ್ ತೆಗಿಬೇಕು ಅಥವಾ ವರ್ಕಿಂಗ್ ಬಾಯ್ಸ್ ಇರ್ತಕ್ಕಂಥವ್ರು ಇಲ್ಲೊಂದು ಸಣ್ಣ ಹ್ಯಾಂಡ್ ವಾಶ್ ಇಟ್ಟಿದ್ದಾರೆ. ಇದು ಒಂದು ಸಣ್ಣ ಕಿಚನ್ ತರನು ನಾವು ತೋರಿಸ್ಕೋಬಹುದು. ಈ ಕಡೆ ಬಂತು ಅಂದ್ರೆ ಇದೇ ಒಂದು ಅಟ್ಯಾಚ್ಡ್ ಇದನ್ನು ತೋ ಇಟ್ಟಿದ್ದಾರೆ ಬಾತ್ರೂಮ್ನ. ಸೊ ಹೇಗೆ ಅನುಕೂಲ ಇದೆ ಅಂತ ಹೇಳಿದ್ರೆ ಎಲ್ಲಾ ರೀತಿನೂ ಚಿತ್ರೀಕರಣಕ್ಕೆ ನಮ್ಗೆ ಹೇಗೆ ಆಗ್ಬೇಕೋ ಆ ರೀತಿ ಅನುಕೂಲವಾಗಿ ಕಟ್ಕೊಟ್ಟಿದ್ದಾರೆ ಈ ಮನೆನ. ಕೆಳಗಡೆ ಹೋಗೋಣ, ಇನ್ನುವೆ ಕೆಳಗಡೆ ಆ ಗಾರ್ಡನ್ ಎಲ್ಲ ತೋರಿಸ್ತೀನಿ.
ಹಿಂಗ
ಮನೆ ಒಂದು ನಾಲ್ಕು ಬಾಗಿಲು.
<laughs> ಎಲ್ಲಾ ಕಡೆ ಡೋರ್ಸ್ ಮಾಡಿ ಇಟ್ಟಿದ್ದಾರೆ ಮೇಡಮ್ ಅವರು. ಸೊ ಯಾವ್ದಾರ ಒಂದು ವಿಲೇಜ್ ಅಟ್ಮಾಸ್ಫಿಯರ್ ಅಂದ್ರೆ ನಾವು ಟಾಪ್ ಆಂಗಲ್ ಬಂತು ಅಂದ್ರೆ ಫುಲ್ ಸುತ್ತಲೂ ವ್ಯೂ ಕಾಣುತ್ತೆ ನಮ್ಗೆ. ಇಲ್ಲೇ ಒಂದು ಒಂದಷ್ಟು ತೋಟನೂ ಮಾಡಿದ್ದಾರೆ, ಬಾಳೆ ಎಲೆ ಹಾಕಿದ್ದಾರೆ, ನುಗ್ಗೆ ಸೊಪ್ಪು, ಒಂದ್ ನಾಲ್ಕು ತೆಂಗಿನ ಸಸಿ, ಪಪ್ಪಾಯ ಗಿಡ, ಅಡಿಕೆ ಅದೇ ಎಲ್ಲವೂ ಹಾಕಿದ್ದಾರೆ.
ಅಡಿಕೆ ಹದಿನಾಲ್ಕು ತರ ಫ್ರೂಟ್ಸ್ ಹಾಕಿದ್ದೀನಿ.
ಅಂದ್ರೆ ನಾವು ಏನಂದ್ರೆ ತೋಟ ತೋಟದ ಅಟ್ಮಾಸ್ಫಿಯರ್ ಏನೇನ್ ಬೇಕೋ ಅಷ್ಟು ಈ ಮನೆಯಲ್ಲಿ ಫೆಸಿಲಿಟೀಸ್ ಇದೆ. ಬನ್ನಿ ಸ್ನೇಹಿತರೆ, ಕೆಳಗಡೆ ಒಂದು ಗಾರ್ಡನ್ಗೆ ತರ ಎಲ್ಲ ಅಟ್ಮಾಸ್ಫಿಯರ್ ಮಾಡಿದ್ದಾರೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ.
ಮೇನ್ ಡೋರ್ ಎರಡು ಮಾಡಿದ್ದೀನಿ, ನಂದಿ ಬಾಗ್ಲು ಇಷ್ಟು ಎರಡು.
ಬನ್ನಿ ಮೇಡಮ್, ತೋರಿಸ್ಕೊಡಿ ತೋರಿಸ್ಕೊಡಿ ಮೇಡಮ್.
ಯಾಕೆಂದ್ರೆ ಒಂದೊಂದು ಶೂಟಿಂಗ್ ಅವ್ರಿಗೆ ಆ ವಾಸ್ತು ಈಸ್ಟ್ ಬೇಕು.
ಹ್ಮ್ ಹಾ ಹಾ ಹಾಗೆ
ಹಾ,
ಅಂದ್ರೆ ನೀವು ಶೂಟಿಂಗ್ ಮಾಡೋರ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಗಾರ್ಡನ್ ಅಂತ ಹೇಳದ್ನಲ್ಲ, ಇದೇ ಒಂದು ಅಟ್ಮಾಸ್ಫಿಯರ್. ಹುಲ್ಲಿಂದು ಲಾನ್ ಮಾಡಿದ್ದಾರೆ. ಇಲ್ಲೊಂದು ಸಣ್ಣ ಬಾವಿ ತೆಗ್ಸಿದ್ದಾರೆ. ಈ ಕಾಲದಲ್ಲಿ ಈ ತರ ಬಾವಿ ನೋಡೋದೇ ಒಂದು ಅಪರೂಪ. ಈ ತರದೊಂದು ಬಾವಿ ಇದೆ. ಮೇಡಮ್, ಆ ಕಡೆ ಎಲ್ಲ ಏನ್ ಮಾಡಿದೀರಾ?
ಆ ಕಡೆ ವರ್ಟಿಕಲ್ ಗಾರ್ಡನ್ ಇದೆ.
Vertical garden.
ಏನಾದ್ರೂ ಚಿಕ್ಕ ಪುಟ್ಟ ಫಂಕ್ಷನ್ಗಳು ಮಾಡಕ್ ಒಂದ್ ಸ್ಟೇಜ್ ಮಾಡಿದೀನಿ.
ಓಕೆ, ಇದು ಈಸ್ಟ್ ಫೇಸಿಂಗ್ ಡೋರ್ ಅಂದ್ರಲ್ಲ, ಇದೇನಾ ಇದು?
ಅದು ಇಷ್ಟು. ಇದು ನಂದಿ, ಇದು ನಂದಿ ಬಾಗಿಲು.
ಅಲ್ಲೇ ನಾರ್ತ್ ಫೇಸಿಂಗು, ಅದು ಆ ಕಡೆದು ನಾನು ಎಂಟ್ರಿ ಆಗಿದ್ದು ಈಸ್ಟ್ ಫೇಸಿಂಗು.
ಹಾ, ಇಷ್ಟು
ಓಕೆ, ಇದೊಂದು ವರ್ಟಿಕಲ್ ಗಾರ್ಡನ್ನು, ಒಂದು ಸಣ್ಣ ಸ್ಟೇಜ್ ಮಾಡಿದ್ದಾರೆ.
ಸ್ಟೇಜು. ಏನಾದ್ರೂ ಬರ್ತ್ಡೇ, ಮದುವೆ, ಮ್ಯಾರೇಜು ಮಾಡ್ಬೋದು.
ಒಂದು ಸಣ್ಣ ಪುಟ್ಟ ಬರ್ತ್ಡೇ ಸೆಲೆಬ್ರೇಷನ್, ಒಂದು ಸಣ್ಣ ಇದು ಎಲ್ಲ ಏನ್ ಬೇಕೋ ನಾವು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡ್ಕೊಂಡು ಶೂಟಿಂಗ್ ಹೇಗೆ ಹೇಗೆ ಮಾಡಬೇಕೋ ಎಲ್ಲ ಅನುಕೂಲತೆಗಳನ್ನು ಈ ಮನೆಯಲ್ಲಿ ಮಾಡಿಕೊಟ್ಟಿದ್ದಾರೆ. ಮೇಡಮ್, ತುಂಬಾ ಸಂತೋಷ ಆಯ್ತು ನಿಮ್ಮನ್ನ ಭೇಟಿ ಮಾಡಿದ್ದು.
ಅಲ್ಲಿ ಅಲ್ಲಿ ಊಟದ ಅಲ್ಲೊಂದು ಸ್ಟೇಜ್ ಇದೆ, ಊಟದ್ದು ಇದೆ.
ಏನಿದೆ ಅಲ್ಲಿ? ಓಕೆ, ಹಾ,
ಅಲ್ಲಿ ಸ್ವಲ್ಪ ಲೈಟಿಂಗ್ ಎಲ್ಲ ಅರೇಂಜ್ಮೆಂಟ್ ಮಾಡಿದೀನಿ, ಮ್ಯೂಸಿಕ್ ಹಾಕಿದೀನಿ.
ಓಕೆ. ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಬಂದ್ವಿ. ಇಲ್ಲಿ ಒಂದು ಮೇಡಮ್ ಅವರು ಸ್ಟೇಜ್ ತರ ಮಾಡಿದ್ದಾರೆ. ಇಲ್ಲೂ ನಾವು ಯಾವ ಅಟ್ಮಾಸ್ಫಿಯರ್ ಬೇಕಾದ್ರೆ ನಾವು ಕ್ರಿಯೇಟ್ ಮಾಡ್ಕೋಬಹುದು. ಮತ್ತೆ ನಾವು ಶೂಟಿಂಗ್ ಬಂದವ್ರಿಗೆ ಮಾಡಿದವ್ರಿಗೆ ಊಟ ತಿಂಡಿ ಅರೇಂಜ್ಮೆಂಟ್ಸು ಎಲ್ಲವೂ ಇಲ್ಲಿ ಒಂದು ಜಾಗದಲ್ಲೂ ಮಾಡ್ಕೋಬಹುದು. ಆಮೇಲೆ ಆ ಕಡೆ ನನ್ನ ಒಂದು ಸ್ಟೇಜ್ ತೋರ್ಸದ್ನಲ್ಲ, ಆ ಕ ಪ್ಯಾಸೇಜ್ ಅಲ್ಲೂ ನಾವು ಮಾಡ್ಕೋಬಹುದು. ಇಲ್ಲೂ ಇಷ್ಟು ಪ್ಯಾಸೇಜ್ ಇದೆ. ಪ್ರತಿ ಒಂದು ತುಂಬಾ ಅನುಕೂಲ ಮಾಡ್ಕೊಟ್ಟಿದ್ರ ಮೇಡಮ್. ಸಿನಿಮಾದವ್ರಿಗೆ ಆಗ್ಲಿ ಅಥವಾ ಸೀರಿಯಲ್ಸ್ನವ್ರಿಗಾಗ್ಲಿ ಪ್ರತಿಯೊಂದು ಅನುಕೂಲ ಮಾಡ್ಕೊಟ್ಟಿದ್ದೀರಾ.
ಅದು ಒಂದು ರೌಂಡ್ ಮಾಡಿ.
ಸ್ನೇಹಿತರೆ, ಇವತ್ತಿನ ದಿವಸ ನಾನು ಈ ಮನೆನ ನಿಮಗೆ ಚಿತ್ರೀಕರಣದ ಮನೆನ ತೋರಿಸ್ಕೊಟ್ಟಿದ್ದೀನಿ. ಬಹುಶಃ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಈ ಎಪಿಸೋಡ್ನ ಆದಷ್ಟು ಶೇರ್ ಮಾಡಿ. ಹೋಗಿ ಬರ್ತೀನಿ ಸ್ನೇಹಿತರೆ, ಮತ್ತೊಂದು ಎಪಿಸೋಡಲ್ಲಿ. ನಮಸ್ಕಾರ.